ಚಂದ್ರಕರೆ ನಕ್ರಮೋದರ ನಿವಾಸ ಈಶಾನ್ಯ ತುಕ್ಕರ ಭಂಡಾರಿಗೆ ಸೂರ್ಯಕರೆ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಮಾಡ್ತಾರೆ ಒಂದಿನ ಮಾಡ್ತಾರಲಿಕ್ಕೆ ಬಲ್ಲದ ಮಲ್ಲನ ಫೈನಲ್ ಸ್ಪರ್ಧೆ. ಸೂರ್ಯಕರತ್ತ ಸೂರ್ಯಕರತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಮುಂದಿನ ನಂಬರ್ ತರಲಿಕ್ಕೆ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಮಳದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಒಂದನೇ ಬಹುಮಾನದ ನಕ್ರಮ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಮುಂದಿನ ನಂಬರ್ ತರಲಿಕ್ಕೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಹನ್ನೊಂದು ಹತ್ತು ಹನ್ನೊಂದು ಐವತ್ತ ಎಂಟು. ಚಂದ್ರ.